ಸದನದಲ್ಲಿ ಸರ್ಕಾರದ ವಿರುದ್ಧ ಮುಗಿಬಿದ್ದಿದೆ ಬಿಜೆಪಿ. ಸರ್ಕಾರವನ್ನ ಕಟ್ಟಿ ಹಾಕುವ ಅಜೆಂಡಾ ಫುಲ್ಫಿಲ್ ಆಗಿದೆ ಅಂತ ಹೇಳಿ ತಮ್ಮ ಬೆನ್ನನ್ನು ತಾವೇ ತಟ್ಟಿಕೊಂಡಿದ್ದಾರೆ ಬೆಳಗಾವಿಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್. ಸರ್ಕಾರವನ್ನ ಕಟ್ಟಿ ಹಾಕಿದ್ದೀವಿ ನಾವು ಅಂತ ಹೇಳ್ಕೊಂಡಿದ್ದಾರೆ. ವಿಚಾರವನ್ನ ಡೈವರ್ಟ್ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ನಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ಡೈವರ್ಟ್ ಮಾಡ್ತಾ ಇದೆ. ಹೀಗಾಗಿ ಸದನದಲ್ಲಿ ಬಿಲ್ಗಳನ್ನು ಮಂಡನೆ ಮಾಡ್ತಾ ಇದೆ. ಇದರಲ್ಲಿ ದ್ವೇಷ ಭಾಷಣದ ಬಿಲ್ ಕೂಡ ಒಂದು. ಬಿಜೆಪಿ ಮೇಲಿನ ದ್ವೇಷ ಸಾಧನೆಗೆ ಇದನ್ನು ತರಲಾಗಿದೆ. ಸರ್ಕಾರದ ವಿರುದ್ಧ ಅವಿಶ್ವಾಸ ಮಂಡನೆಗೆ ವಿಚಾರ ಮುಕ್ತವಾಗಿದೆ. ಅಂತಹ ಸನ್ನಿವೇಶ ಎದುರಾದರೆ ಅದಕ್ಕೂ ಸಿದ್ಧರಾಗ್ತೇವೆ. ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ.
ನಾಯಕ ಆರ್ ಅಶೋಕ್ ಅವರು, ಸರ್, ಸದನದಲ್ಲಿ ಸರ್ಕಾರವನ್ನು ಕಟ್ಟಿಹಾಕುವ ಬಿಜೆಪಿಯ ಅಜೆಂಡಾ ಫುಲ್ಫಿಲ್ ಆಗ್ತಾ ಇದೆಯಾ?
ಯಾವುದು ಪಕ್ಕಾ ಮಾಡಿದ್ದೀರಿ. ಮೊನ್ನೆ ನೆನ್ನೆನೂ ಕೂಡ ಉತ್ತರ ಕರ್ನಾಟಕ ಸಂಬಂಧಪಟ್ಟಂಥ ವಿಚಾರಗಳನ್ನು ಸುಮಾರು ಎರಡೂವರೆ ಗಂಟೆಗಳ ಕಾಲ ಪ್ರಸ್ತಾವ ಮಾಡಿದ್ದೀರಿ. ನಮ್ಮ ಎಮ್ ಎಲ್ ಎಗಳು, ಉತ್ತರ ಕರ್ನಾಟಕ ಎಮ್ ಎಲ್ ಎಗಳು ಮಾತಾಡ್ತಾ ಇದ್ದಾರೆ. ಸರ್ಕಾರ ಭಯಭೀತಿಯಿಂದ ಇವತ್ತು ಚರ್ಚೆಗೆ ಅವಕಾಶ ಆಗಬಾರ್ದು ಅಂಥೇಳಿ ಬಿಲ್ಲುಗಳನ್ನು ತರ್ತಾ ಇದ್ದಾರೆ. ದ್ವೇಷ ಭಾಷಣದ ಬಿಲ್ಲನ್ನು ತಂದಿದ್ದಾರೆ. ಏನು ಅಂದರೆ ಗಲಾಟೆ ಆಗಬೇಕು, ಇಲ್ಲಿಂದ ಆರಾಮಾಗಿ ನಾವು ವಾಪಸ್ ಹೋಗಬೇಕು, ಯಾವುದು ಚರ್ಚೆ ಆಗಬಾರ್ದು, ಬಿ ಜೆ ಪಿಗೆ ಇರ್ಸು ಮುರ್ಸು ಮಾಡಬೇಕು, ಮುಸ್ಲಿಮರನ್ನ ಓಲೈಕೆ ಮಾಡಬೇಕು, ಮುಸ್ಲಿಮರಿಗೆ ಓಟ್ ತಗೊಬೇಕು, ಆ ಥರದ ಒಂದು ಬಿಲ್ಲನ್ನು ಇಲ್ಲಿ ತಂದಿದ್ದಾರೆ. ಇದರಿಂದ ನೀವು ಗಲಾಟೆ ಮಾಡ್ಬೋದಷ್ಟೇ, ಇದರಿಂದ ನೀವು ಬಿ ಜೆ ಪಿಯನ್ನು ಏನು ಕಟ್ಟಾಕೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಇದನ್ನು ನಾವು ವಿಧಾನಸಭೆಯಲ್ಲೂ ಕೂಡ ವಿರೋಧವನ್ನು ಮಾಡ್ತೀರಿ.
ಸರ್ಕಾರದ ವಿರುದ್ಧ ಅವಿಶ್ವಾಸ ನಿರ್ಣಯದ ಬಗ್ಗೆ ಯೋಚನೆ ಮಾಡ್ತಾ ಇತ್ತು ಪಕ್ಷ ಅನ್ನುವಂಥದ್ದು ಇತ್ತು, ಆದರೆ ಸರ್ಕಾರದಲ್ಲೇ ಗೊಂದಲ ಶುರುವಾಗ್ತಾ ಇದೆ.
ನೋಡೋಣ, ಇನ್ನೂ ಅದ್ರ ಬಗ್ಗೆ ಓಪನ್ ಆಗಿ ಇಟ್ಟಿದ್ದೀರಿ. ಈ ಸದ್ಯಕ್ಕೆ ಬೇಡ ಅಂತ ಆಗಿದೆ, ಓಪನ್ ಆಗಿ ಇಟ್ಟಿದ್ದೀರಿ. ಆ ಥರ ಸನ್ನಿವೇಶ ಬಂದರೆ ಅದನ್ನು ಕೂಡ ಮಾಡ್ತೀರಿ.
ಇದಿಷ್ಟು ವಿಪಕ್ಷ ನಾಯಕರ ಮಾತು. ಕ್ಯಾಮರಾಮನ್ ಚಂದ್ರ ಜೊತೆ ರಾಕೇಶ್, ಟಿವಿ ಫೈವ್, ಬೆಳಗಾವಿ.